ನಾನು ನಿಮ್ ಗಂಡುಗಳು ಹೆಂಗ್ ಕೊಡ್ಸ್ಯಾರಲ್ಲ ಹಂಗ ನನ್ನ ಗಂಡಗುನು ಕೇಳಿದೆ. ನನ್ನ ಗಂಡಗ ನೋಡಪ್ಪ, ನನಗೂ ಎರಡು ಸೀರೆ ಕೊಡಿಸ್ಬೇಕ, ಯಾಕಂದ್ರ ನನ್ ಗೆಳತಿಯರೆಲ್ಲ ಹೊಸ ಹೊಸ ಸೀರೆ ತಗೊಂಡಾರ, ಮತ್ತ ಒಂದ ಅಲ್ಲ ನಾಲ್ಕು ನಾಲ್ಕು ಸೀರೆ ತಗೊಂಡಾರ, ನನಗೆ ಎರಡು ಸೀರೆ ಕೊಡಸ ಅಂತಂದೆ. ಏನ್ ಮಾಡ್ಬೇಕು ಗೊತ್ತಾ? ಅಲ್ಲ, ಮುಂಜಾನೆ ಹೋದ ರಾತ್ರಿ ಬರ್ತಾನ, ರಾತ್ರಿ ಹೋದ ಮುಂಜಾನೆ ಬರ್ತಾನ, ಎಲ್ಲಿ ಹೋಗ್ತಾನ ಏನ್ ಕತಿನ? ಸೀರೆ ಅನ್ಕೊಳ್ಳಿ ಮುಂಜಾನೆ ಹೋದವ ರಾತ್ರಿ, ರಾತ್ರಿ ಹೋದ ಮುನ್ ಇವತ್ತು ಬರ್ಲಿ. ಏ ಕಲಪ್ಪ ಮಲ್ಲಪ್ಪ, ನನ್ ಗಂಡ ಏನಾರ ಊರಾಗ ಬಂದಿದ್ದಾನ? ಬಂದೇ ಇಲ್ಲ. ಅಯ್ಯೋ ಅಯ್ಯೋ, ಪರವ ಒಣಗ ಏನಾರ ಕಾಣಿದ ಇಲ್ಲ. ಏ ರಾಮಣ್ಣ ಶಂಕರನ, ನನ್ ಗಂಡ ಏನಾರ ಅಲ್ಲಿ ಪಂಚಾಯತಿ ಕಟ್ಟಿ ಮ್ಯಾಗ ಕುಂತಿದ್ದಾನ? ಇಲ್ಲ. ಏ ಏ ವಿಮರ್ಶಿ ಎಲ್ಲಿ ಹೋಗೈತ? ಕಲ್ಗಟ್ಟಿ ತುಂಬಾ ಹರಿಗಾಡಕ್ ಹೋಗೈತೆ ಏನೋ, ಏನ್ ಕತೆ? ಇವತ್ತು ಬರ್ಲಿ, ಎಷ್ಟೊತ್ತಾದ್ರು ಇವತ್ತು ಎರಡು ಸೀರೆ ಕೊಡಿಸ್ಕೊಂಡು ಎಲ್ಲಾರು ಕೂಡಿ ಆ ಶಿವಾಜಿ ಜಯಂತಿ ಜೋರಾಗಿ ಹಬ್ಬ ಮಾಡೋಣ ಅಂತ. ಬರ್ಲಿ, ದಾರಿ ಕಾಯಕತ್ತೀನಿ. ಎಲ್ಲಿ ಹೋಯ್ತು? ಏ ತಮ್ಮ, ನನ್ ಗಂಡ ಬಂದಿದ್ದ? ಇಲ್ಲ. ಅಯ್ಯೋ ಅಯ್ಯೋ, ಮಾರ್ ಮನಾಗರಿ ಎಲ್ಲಿ ಹೋಗೈತೇನೋ, ಅಲ್ಲಿ ಬಂದಿಲ್ಲ, ಎಲ್ಲಿ ಹೋಗೈತೇನೋ ಅಂತ ಮುಂಜಾನೆ ಕಾಯಕತ್ತೀನಿ. ಏ ಭರಮಣ್ಣ ಶಂಕರನ, ನನ್ ಗಂಡ ನೋಡಿದ್ನ?
ಏವ ಅಲ್ಲಿ ಕುಂತ ನೋಡಿ, ಕರೆ ಹಂಗೆ ಹಾಕೊಂಡ ಮೂಲ್ಯಾಗ ಅಲ್ಲಿ ಕರೆ ಹಂಗೆ ಹಾಕೊಂಡ್ ಕುಂತ ನೋಡಲ್ಲಿ.
ಎಲ್ಲಿ ಇಲ್ಲ. ಅಯ್ಯೋ ಅಯ್ಯೋ, ಎಲ್ಲಿ? ಅಯ್ಯೋ, ನಿಮ್ಮ ಮನೆ ಬಂದನ? ಅಯ್ಯೋ, ಎಳ್ಕೊಂಡ್ ಬಾರ. ಏ ಶಂಕರನ, ರಾಮಣ್ಣ, ಕಲ್ಲಪ್ಪ ಮಲ್ಲಪ್ಪ, ಎಳ್ಕೊಂಡ್ ಬರ್ರ, ನನಗೆ ಯಾರು ಸೀರೆ ಬೇಕಾಗೈತಿ, ಹೋಗಿ ಎಲ್ಲೆಲ್ಲ ಕುಂದಿರ್ತಾನ. ಬರ್ಲಿ ಬರ್ಲಿ ಬರ್ಲಿ, ಇವತ್ತು ಏನಾಗ್ಯದಾಗ್ಲಿ ಅದ್ರಾಗ ಒಂದು
ಏ ಏ ಅಡ್ಡಾಡಿ ಹಳೆ ಅಡ್ಡಾಡಿ, ಏನಾಗೈತೆ ನಿನಗೆ? ಬಾಯ್ ಬಾ ಬಾ, ಏನಾಗೈತೆ ನನಗೆ? ಮುಂಜಾನೆ ಮುಂಜಾನೆ ಒದರಾಕತ್ತೀನಿ, ಏನಾಗೈತೆ ಹೇಳಿ ನಿನಗೆ?
ಏನಾಯ್ತೇನ? ಅಲ್ಲ, ಶಿವಾಜಿ ಜಯಂತಿ ಬಂದೈತೆ, ಬಂದಿದ್ದಕ್ಕ ನನ್ ಗೆಳತಾರ ಎಲ್ಲಾರು ಒಂದು ಬಿಟ್ಟು ನಾಲ್ಕು ನಾಲ್ಕು ಸೀರೆ ಹುಬ್ಬಳ್ಳಿ ಧಾರವಾಡನ್ಯಾಗ ತಗೊಂಡ್ ಬಂದಾರ.
ಬಂದೈತಲ್ಲ, ಪೂಜೆ ಮಾಡಿದ್ವಿ. ಹಾ,
ಅಷ್ಟ ಅಲ್ಲ, ಅವ್ರ ಗಂಡುಗಳು ನಾಲ್ಕು ನಾಲ್ಕು ಸೀರೆ ಕೊಡ್ಸುದಲ್ಲ, ಮತ್ತ ಬಂಗಾರ ಕೊಡ್ಸ್ಯಾರ. ನಿನಗೇನ್ ಹೇಳಿದ್ದೆ ನಾನು? ನನ್ ಗೆಳತ್ಯಾರ ಹೊಸ ಹೊಸ ಸೀರೆ ಚಂದ ಚಂದನ ಅವ್ರ ಗಂಡುಗಳು ಕೊಡ್ಸ್ಯಾರ, ಮತ್ ನೀನು ನನ್ಗೆ ಎರಡು ಸೀರೆ ಕೊಡ್ಸಂತ ಅಂದಿದ್ನೆಲ್ಲ.
ಏನ್ ಹೇಳಿ?
ಮುಂಜಾನೆ ಹೋದ್ರೆ ರಾತ್ರಿ ಬರ್ತೀನಿ, ರಾತ್ರಿ ಹೋದ್ರೆ ಮುಂಜಾನೆ ಬರ್ತೀನಿ. ನನ್ಗ್ ಸೀರೆ ಬೇಕು, ಬೇಕಂದ್ರೆ ಬೇಕು, ನನ್ಗೆ ಬೇಕು, ಇಲ್ಲ ಅಂದ್ರೆ ನಾ ತವ್ರ ಮನೆಗೆ ಹೋಗ್ತೇನೆ ನೋಡಿ.
ಇದೇನು ಹೆಣ್ಣು ಐತೇನೋ ರಾಕ್ಷಸ ಐತ್ರಿ ಇದು?
ನನಗೆ ಬೇಕು.
ಎಕ್ಕ ನಗುತ್ತೀವ, ನನ್ನ ಸಂಕಟ ನನ್ನ ಕರ್ಮ ನನಗಾಗೈತಿ, ನಗುತ್ತೀರಿ ನೀವು. ಮೊನ್ನೆರ ಯುಗಾದಿಗೆ ಇಪ್ಪತ್ತೈದು ಸೀರೆ ಬಡದ, ಇಪ್ಪತ್ತೈದು ಸೀರೆ ಕೊಡ್ಸೇನಿ. ಸಂಕ್ರಮಣ ಹಬ್ಬಕ್ಕ ಇಪ್ಪತ್ತು ಮೂವತ್ತು ಸೀರೆ ಕೊಡ್ಸೇನಿ. ಮತ್ತು ಇದ್ರ ಹಣೆ ಬರ ಉಡಾಕ ಸೀರೆ ಇಲ್ಲ, ಇಡಾಕ ಜಾಗ ಇಲ್ಲ. ಏ ಅಡ್ಡಾಡಿ ಕರೆ ಮಾರಿ ದುರ್ಗಿ ರೈಟ್.
ಏ ಸಾವಕಾಶ, ಏನ್ ಹಂಗ ಮೈ ಮ್ಯಾಗ ಬರ್ತ.
ಇಲ್ಲ ಮೊನ್ನೆ ಒಟ್ಟೆ ಇದು ಇದು ಒಂದು ನೂರು ಸೀರೆ ಆಗ್ಯಾವನ, ಅವೆಲ್ಲ ಸೀರೆ ಎಲ್ಲಿಟ್ಟಿ ಏನ್ ಮಾಡಿದಿ ಹೇಳ.
ಏ ಅಯ್ಯ, ಆ ಸೀರೆ ಅಂದೆ. ನಾ ಮೊನ್ನೆ ಬೇಲ್ನಾಳಿ ಜಾತ್ರೆಗೆ ಹೋಗಿದ್ನ. ಜಾತ್ರೆಗೆ ಹೋದಾಗ ಆ ಕಾಳು ಮನ್ಯಾಗ ತೊಟ್ಲ ಕಾರ್ಯಕ್ರಮ ಇತ್ತ, ಮಾದೇವ ಮನ್ಯಾಗ ಕುಬ್ಸದ ಕಾರ್ಯಕ್ರಮ ಇತ್ತ, ಮತ್ತ ಭರ್ಮಣ್ಣನ ಮನ್ಯಾಗ ಮಗಳದ ಮದ್ವೆ ಕಾರ್ಯಕ್ರಮ ಇತ್ತ. ಹಂಗ ಊರಾಗ ಎಲ್ಲ ಎಲ್ಲಾರ ಮನ್ಯಾಗ ಒಂದೊಂದು ಕಾರ್ಯಕ್ರಮ ಇತ್ತು. ಎಲ್ಲ ಸೀರೆ ಉಟ್ಟು ಹಳೇವಾಗ ಎಲ್ಲಾರು ನನ್ ಗೆಳತಿಯರು ನೋಡ್ಯಾರ ಅವನ. ಅದಕ್ಕ ಆ ಸೀರೆ ಬೇಡ, ನನ್ಗೆ ಹೊಸ ಸೀರೆ ಬೇಕು ಈಗ.
ಇಲ್ಲಡ ನಮ್ಮ ಬೀರು ಒಳ್ಳಾಗ ಎಲ್ಲಾ ಹಿರಿಯರದಾರ. ಆ ಕಡೆ ಮೂಲ್ಯಾಗಂತ ನಮ್ಮ ತಮ್ಮಗಳು ಎಬಸ್ಕೊಂಡ ಕುಂತಾರ.
ಏನಂತೆ
ಏ ನಿನಗ ಚಪ್ಪಾಳೆ ಹೊಡ್ಯಾಕ ಕೈ ಎಬಸ್ಕೊಂಡ ಕುಂತಾರ ಅಂತ ಹೇಳಿದ್ಯಾ?
ಹಂಗ
ಹಾ, ಅಷ್ಟು ಪ್ರೋತ್ಸಾಹ ಕೊಡ್ತಾರ. ನಿನ್ನ ನೋಡಿದ್ರೆ ತಾಯಿ ನೋಡ್ದಂಗ ಆಕತಿ ಅಂತ ಹೇಳಾಕತ್ತಾರ ಅವ್ರು. ಇರ್ಲಿ ಬಾಯ್ಲ ಅಡ್ನಾಡಿ.
ನನಗ ಸೀರೆ ಬೇಕು ಬೇಕು.
ಇಲ್ಲ ನಿನ್ನ ಸೀರೆ ಬೇಕಂದಿಲ್ಲ ಎಲ್ಲ ಏನ್ ಗೊತ್ತ ಸರ? ಇಪ್ಪತ್ತು ಈಕಿ ಸ್ವಭಾವ ಹೆಂಗಂತ ಗೊತ್ತ್ರಿ? ಒಮ್ಮೆ ಉಟ್ಟಿ ಸೀರಿನ ಮತ್ತೆ ಉಡಂಗಿಲ್ಲ. ಆದ್ರೆ ಎಲ್ಲಾರು ಯಾರ ಅಕಸ್ಮಾತ್ ನೋಡಿದ್ರಂದ್ರ ಅದು ಹಳೇದಾಗೈತಿ, ನಾವು ಉಟ್ಟಿ ಸೀರೆ ಎಲ್ಲಾರು ನೋಡ್ಯಾರ, ನಾ ಉಡಂಗಿಲ್ಲ, ನನಗೆ ಹೊಸ ಸೀರೆ ಬೇಕು.
ನೋಡ್ಯಾರ ಮತ್ತ, ನೋಡ್ಯಾರಿಲ್ಲ ನೋಡ್ಯಾರಿಲ್ಲ ಹೇಳ್ರಿ.
ಬರ ಇದ ಹಣೆ ಬರ ಸರ.
ಎಲ್ಲ ಹಳೆ ನೋಡಿ.
ಎಲ್ ಎಲ್ಲಾರು
ನಿಮ್ಮ ನಿಮ್ಮ ಹೆಂಡತಿ ಹಂಗ ಚಲೋ ಚಲೋ ಸೀರೆ ಕೊಡ್ತೀರಿ, ಧಾರವಾಡ ಹುಬ್ಳಿ ಕರ್ಕೊಂಡು ಹೋಗಿ ಹಂಗ ನನ್ ಗಂಡನ್ ಕೊಡಿಸ್ಲಿ ನೋಡಿ.
ಸರ ಅಮಾಸಿ ಕತ್ತಲ್ದಾಗ ಹುಟ್ಟಿ
ಯಾವ್ದೋ ಒಂದಿನ ಹುಟ್ಟೇನಿ
ಇದ್ರ ಆ ಇದ್ರ ಆಕಾರ ಇದ್ರ ಮಾರಿ ನೋಡ್ರಿ, ಇದ್ರ ಮಾರಿ ಬೆಂಕಿ ಹಚ್ಚ ಇದ್ರ ಮಾರಿ ನೋಡ್ರಿ ಇದ್ರ. ಬಾಯ್ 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 ಸೀರೆ ಬೇಕಾ ನಿನಗೆ? ಇಲ್ಲ ರೀ, ನಿಮ್ ಮುಂದೆ ಹೇಳ್ತಾನಿ. ಇದ್ರ ಹೆಂಗಂತಂದ್ರೆ ಒಮ್ಮೆ ಹುಟ್ಟಿ ಸೀರೆ ಮತ್ತೆ ಮೂಡಂಗಿಲ್ಲ.
ನಾ ಉಡೋದಿಲ್ಲ ಹಳೇದಾಗ ಹೇಳ್ರಿ ಮತ್ ಕೊಡ್ಸೋದು
ಅಕಸ್ಮಾತ್ ಯಾರ ನೋಡಿದ್ರಂದ್ರ ಆ ಸೀರೆ ಎಲ್ಲಾರು ನೋಡ್ಯಾರ, ಹಳೇದಾಗೈತಿ, ನನಗೆ ಹೊಸ ಸೀರೆ ಬೇಕಂತಲ್ಲ.
ನನಗ ಬೇಕು ಹೊಸ ಸೀರೆ.
ಸರ ನಾ ಮಾಡಿ ತಪ್ಪಾದ್ರ ತಪ್ಪಂತ ಹೇಳ್ರಿ, ಅಂತಮ್ಮ ಕರೆ ಇದ್ರ ಕರೆ ಅಂತ ಹೇಳ್ರಿ. ಈಗ ಈ ಹೆಮ್ಮಾರಿ ಹುಟ್ಟಿ ಸೀರೆ ನೀವೆಲ್ಲಾರು ನೋಡಿರಿ,
ನೋಡೇನಂತ ಹೇಳ್ರಿ, ದೌಡ್ ಹೇಳ್ರಿ ಮತ್ತೆ ತಂತಿ ಬಿಡ್ಬಿಟ್ಟು.
ಆ ಸೀರೆ ಹಳೇದಾಗೈತಿ, ಅದಕ್ಕ ಈ ದೆವ್ವ ಹೊಸ ಸೀರೆ ಕೇಳಾಕತ್ತೈತಿ.
ಹೌದು, ಅಯ್ಯ ಹೇಳ್ರಿ.
ನ ನಂದು ಒಂದು ಕಂಡೀಷನ್ ಹೆಂಗ ಈಕಿ ಹುಟ್ಟಿ ಸೀರೆ ಎಲ್ಲಾರು ನೋಡ್ಯಾರ ಹೋದಿಲ್ಲ, ಅದಕ್ಕ ನಾನು ಈಕಿನ ಮದುವೆಯಾಗ ಹದಿನೈದು ವರ್ಷ ಆಗೈತಿ.
ಅದೇ ಕಂಡೀಷನ್ ಕಿಸಿ ನೋಡ್ಯಾರ.
ನಮ್ಮ ಬೀರೊಳ್ಳೆ ಜನ ಎಲ್ಲಾರು ನೋಡಿರಿ, ನನಗೂ ಹೊಸ ಹೆಂಡತಿ ಬೇಕಾ ಈಗ?
ಅಯ್ಯಯ್ಯ
ಹೊಸ ಇಲ್ಲಡ ಹೊಸ ಹೆಂಡತಿ ಬೇಕಾ ಬೇಕಾ ಈಗ?
ಏ ಬ್ಯಾಡ ಬ್ಯಾಡ, ಏ ಬ್ಯಾಡ ಬಿಡ ನಿಮ್ ಸೀರೆ, ಏ ಬ್ಯಾಡ ಬಿಡ ನಿಮ್ ಸೀರೆ.
ನಿನಗೊಂದು ನ್ಯಾಯ, ನನಗೊಂದು ನ್ಯಾಯ. ಏ ಬಾ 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 ಬಾ,
ನಾ ಏನ್ ಹೇಳಿದ್ನೆ ಅಲ್ಲ, ನಾ ಏನ್ ಹೇಳಿದೆ? ಇಂಥವ್ ಇದಾನೆ, ಇಂಥವ್ನ್ ಕಟ್ಕೊಂಡು ಜೀವನ ಮಾಡೋದ ದೊಡ್ಡ ಕಷ್ಟ.
ಸೀರೆ ತರಕ್ ಹೋಗೋಣ ಸರ, ಕೊಡಿಸ್ತೀರಿ ಸೀರೆ?
ಬೇಡ ಬೇಡ ನನಗೆ ಸೀರೆ. ಆ ಆ ಹೆಮ್ಮಾರಿ ಕರ್ಕೊಂಡ್ ಬಂದು ಜಗಳ ಮಾಡೋದು ಬೇಡ, ನನಗೆ ಬ್ಯಾಡ ಸೀರೆ. ನಾ ಇದ ಉಟ್ಕೊಂಡ್ ಬರ್ತೇನೆ, ಏನ ಹಳೇವ ಉಟ್ಕೊಂಡ್ ಬರ್ತೇನೆ, ನೀವು ಹೊಸ ಉಡ್ರಿ.
ಏ ಬಾ, ತರಕ್ ಹೋಗೋಣ ಬಾ.
ಬೇಡ.
ಯಾರು ಹೋದಿಲ್ಲ
ಬಾಯಿಲಿ ಒಂದ್ ಏನೋ ಹೇಳ್ಬೇಕಂತ ಒಂದ್ ತಿಂಗಳಾನ್ಗಟ್ಲೆ ನನ್ನ ತಲೆಯಾಗ ಓಡಾಡತ್ತಿತ್ತ.
ಏನ್ ಹೇಳ?
ಈ ಬಂದಾಗೆಲ್ಲ ಮರ್ತ ಹೋಗ್ತಿತ್ತ. ಅಲ್ಲ, ಅಲ್ಲಿ ನೋಡಿಲ್ಲಿ, ಆ ಕಿಟಕಿಯಾಗಿಂದ ದಿನ ನೋಡ್ತಾನ. ಇಲ್ಲಿ ನೋಡಿಲ್ಲ, ರಂಗೋಲಿ ಹಾಕ್ತೇನೆ, ಕಸ ಹುಡುಗಾಕ್ ಹೋಗ್ತೇನೆ, ನೀರ್ ಹಾಕಿ ಆಮೇಲೆ ಮುಸ್ರಿ ನೀರು ಗಟಾರ ಚೆಲ್ಲಾಕ್ ಹೋಗ್ತೇನೆ, ಸಾಲಿಗೆ ಹುಡುಗರು ಕಳ್ಸಾಕ್ ಹೋಗ್ತೇನೆ, ಕರ್ಕೊಂಡು ಬಂದ್ರೆ ಸಾಲಿನ ಕೇಳಿ ಹೊರಗೆ ಹಣಕ್ ಹೋಗ ನೋಡಕ್ ಹೋಗ್ತೇನಲ್ಲ. ಅವಾಗ ಅಲ್ಲಿ ನೋಡಲ್ಲ ಕಿಟಕಿಯಾಗಿಂದ ಹೆಂಗ ನೋಡಾತ ನೋಡ್.
ಯಾರ ಕರೆಂಟ್ ಹಾಕೊಂಡ್ ಕುಂತಾನಲ್ಲ ನಮ್ಮ ಅಂತಮ್ಮ ಅವನ.
ಏ ಅಲ್ಲ ಅಲ್ಲಲ್ಲ
ಏ ಅಂತ ಮನುಷ್ಯ ಅಲ್ಲ, ದೇವ್ರಂತ ಮನುಷ್ಯ, ದೇವ್ರಂತ.
ಅತ್ತಗಲ್ಲ ಎತ್ತಗಲ್ಲ ಮಾರಿ ಮಾಡ್ಕೊಂತ ನೋಡಲ್ಲ ಅಲ್ಲ, ಆ ಕಿಟಕಿಯಾಗಿಂದ ನೋಡತ್ತಾನ. ಅದಕ್ಕ ಆ ಕಿಟಕಿಯಾಗಿಂದ ಅವ್ನು ನೋಡೋದು ಬೇಡ, ಮೊದ್ಲ ಆ ಕಿಟಕಿಗೆ ಒಂದು ಕರ್ಟನ್ ಹಾಕ.
ಬಾಬಾ ಚಿನ್ನ, ಈಗ ಅವ ದಿನ ಅವ್ರ ಮನೆ ಕಿಟಕಿಯಾಗಿಂದ ನಿನ್ನೆ ನೋಡ್ತಾನ ಅಂತ ಹೇಳಿದಿಲ್ಲ, ನೀ ಏನಾರ ಅವಂಗ ಈ ಬ್ಯೂಟಿಫುಲ್ ಫಿಗರ್ ತೋರಿಸಿ ಏನು?
ಹೌದು. ಇಲ್ಲ ಇಲ್ಲ.
ಇಲ್ಲ ಇಲ್ಲ ತೋರಿಸಿಲ್ಲ, ಹೋದಿಲ್ಲ ಬಾಕಿನ ಇಲ್ಲಿ. ಈಗ ನಮ್ಮ ರೊಕ್ಕ ಖರ್ಚು ಮಾಡಿ ನಾವ್ ಯಾಕೆ ನಮ್ಮ ಮನೆ ಕಿಟಕಿ ಕಟ್ಟನ್ ಹಾಕ್ಬೇಕು?
ಹಾ
ಅವ ಹೆಂಗಿದ್ರು ದಿನ ಬಂದು ನೋಡ್ತಾನ ಅಂತೀಯ.
ಹೌದು.
ನಾಳಿಂದ ಅವ ಏನಾರ ಅವ್ರ ಕಿಟಕಿಯಾಗಿಂದ ನೋಡಾಕತ್ನಂದ್ರ ನೀ ಹೆದರ್ಬೇಡ.
ಹಾ ಏನ್ ಮಾಡ್ಲಿ?
ನಮ್ಮ ಮನೆ ಕಿಟಕಿಯಾಗಿಂದ ಹೊರಗೆ ಬಂದು ಒಂದ ಒಂದು ಸ್ಮೈಲ್ ಕೊಡೆ, ಇಲ್ಲಡ ನಿನ್ನ ನೋಡಿದ ಮ್ಯಾಲೆ ನಮ್ಮ ಅವ್ನ ನಮ್ಮ ಮನೆ ಕಿಟಕಿ ಕರ್ಟನ್ ಹಾಕೋದಲ್ಲ, ಅವ ರೊಕ್ಕ ಖರ್ಚು ಮಾಡಿ ನೀನ್ ನೋಡಿದ ಮೇಲೆ ಅವ್ರ ಮನೆ ಕಿಟಕಿಗೆ ಅವನ ಕರ್ಟನ್ ಹಾಕೊಂಡ್ಬಿಡ್ತಾನ ಚಿನ್ನ.
ಆಹಾ, ಏನ್ ಚಂದ ಹೇಳಕತ್ತಾನ. ಅಲ್ಲ, ನಾ ಏನ ಹಂಗ ಕಾಣಿಸ್ತೇನೆ? ಅಲ್ಲ, ಮದ್ವೆ ಆಗೋಕ್ಕಿಂತ ಮೊದ್ಲ ಏನ್ ಚಂದಿದಿ, ಎಷ್ಟು ಚಂದಿದಿ, ನಿನ್ನಂತ ಸುಂದ್ರಿ ಈ ಜಗತ್ತಿನೊಳಗ ಇಲ್ಲ, ಈ ಪ್ರಪಂಚದೊಳಗ ಇಲ್ಲ. ನಿನ್ನ ಬಿಟ್ಟ ನನಗ ಬದುಕಾಕ ಆಗುದ? ನೀ ಮತ್ತೆ ನನ್ನ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾ ಸತ್ತೋಗ್ತೇನೆ, ನಾ ಹಂಗ ಹಾಕ್ತೇನೆ, ನೀ ಹಿಂಗ ಹಾಕ್ತೇನೆ ಅಂತ ಹೇಳಿ ಸಾಲಿ ಕಾಲೇಜ್ ಒಟ್ಟ ಹಿಂದ ಮುಂದ ಅಡ್ಡಾಡಿ ಅಡ್ಡಾಡಿ ನನ್ ಕರ್ಕೊಂಡು ಆ ಮದ್ವೆ ಮಾಡ್ಕೊಂಡ್ ನಂತರ ಒಂದ್ ಒಂದ್ ಕೈಯಾಗ ಒಂದ್ ಕೂಸು ಕೊಡ್ತಾರ. ಕೊಟ್ಟ ಮೇಲೆ ನೀ ಡ್ರಮ್ ಆಗಿ ಕೊಬ್ಬಾಗಿ ಹಂಗಾಗಿ ಹಿಂಗಾಗಿ ಅಂತ ಹೇಳ್ಕೊಂತಿರ್ತಾರೆ. ಏನ
ದೊಡ್ಡವ ದೊಡ್ಡವ ನಾ ಮಗ ಹೌದಲ್ಲ, ಕರೆ ಕರೆ ಹೇಳ್ತೇನಿವ, ನೀ ಕರೆ ಹೇಳ್ಬೇಕು. ನಿನ್ನ ಕಣ್ಣಿಗೆ ದೊಡ್ಡದೊಂದು ಬ್ಯಾರಲ್ ಡ್ರಮ್ ಕಣ್ಣಂಗ್ ಕಾಣಕತ್ತೈತೋ ಇಲ್ಲ?
ಅಯ್ಯ, ನನ್ನ ತವ್ರ ಮನೆಯಿಂದ ತಿಂದೇನ್ ಬಿಡ ಅದನ್ನ.
ಮದುವೆಕ್ಕಿಂತ ಮೊದಲು ತೆಳ್ಳಗ ಬೆಳಗ ಬಹಳ ಚಂದಿತ್ತು, ಆದ್ರ ನಮ್ಮ ಕರ್ನಾಟಕದ ಪ್ರಿಂಟ್ ಅಲ್ಲ ಇದು, ತಮಿಳ್ನಾಡಿನ ಪ್ರಿಂಟ್. ನೋಡಿ ನೋಡಿದ್ರೆ ಗೊತ್ತ, ನನಕ್ಕಿಂತ ಹದಿನೈದು ವರ್ಷಕ್ಕೆ ದೊಡ್ಡದು. ಏನೋ ಲವ್ ಮಾಡಿ ನನ್ನ ಫಿಗರ್, ನನ್ನ ಕಲರ್, ನನ್ನ ಮೀಸಿ ನೋಡಿ, ನನ್ನ ಚಂದಾಚಾರ ನೋಡಿ ಜಾರಿ ಬಿತ್ತಿದೆ, ಬೀಳಲಕ್ಕ ನನ್ನ ಹಣೆ ಬರ ಹಂಗೈತೆ ಆಗಿ ಹೋಗಿತ್ತು. ಬಾಯಿಲಿ ಮದುವೆಕ್ಕಿಂತ ಮೊದಲು ಚಂದ ತೆಳ್ಳಗ ಬೆಳಗ ಐಶ್ವರ್ಯ ರೈ ಇಲ್ಲ ಅಂದ್ರು ಈಕೆ ಮುಖಕ್ಕೆ ಖರ್ಚು ಹಾಕಿ ನಾ ಐಶ್ವರ್ಯ ರೈ ಇದ್ದಂಗ ತಿಳ್ಕೊಂಡಿದ್ದೆ. ಸಂಸಾರ ಮಾಡೀನಿ ಖರೆ. ಆವಾಗ ನಾ ಖುಷಿ ಖುಷಿಯಿಂದ ಹೊರಗಿಂದ ಬಂದಾಗ ಇದು ಫಿಗರ್ ಹಂಗಿತ್ತು, ಚಂದ ಇತ್ತು. ಹೊರಗಿಂದ ಬಂದು ನಾನು ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನೆಯ ಮಾಲೆ, ಹಿಂಗ ಹಾಡ್ತೀರಿ. ಯಾವಾಗಿದು ಹಿಂಗಾಗಿ ಬ್ಯಾರಲ್ಲ ಆತು. ನನಗ್ ಹೊರಗಿಂದ ಮನಿಗೆ ಬರಾಕ ಬ್ಯಾಸರ ಆಕತಿ. ಅಕಸ್ಮಾತ್ ಮನಿಗೆ ಬಂದು ಇದನ್ನ ನೋಡಿದ್ನಿ ಅಂದ್ರೆ ನನಗೆ ಎಂತ ಹಾಡು ಬರ್ತಾವ ಗೊತ್ತನ?
ಕುಂತು ನಿಂತು ಬಾರೆ, ರೆಸ್ಟು ಮಾಡಿ ಬಾರೆ, ಜೀವಕ ಕುತ್ತು ತಂದವಳೆ, ಅಳತೆ ಮೀರಿ ಬೆಳದಿಯಲ್ಲೇ ನಿನ್ನ ದೇಹ ವಿಸ್ಮಯ. ಯಕ್ಕ ಒಂದ್ ರೂಪಾಯಿ ವರ್ದಷ್ಟು ಕೊಟ್ಟಿಲ್ಲ ಇವ್ರವ್ರು, ಇವ್ರಪ್ಪ ಇವ್ರವ್ವ ಪುಂಸಟ್ಲೆ ಗಂಟು ಹಾಕ್ಬಿಟ್ರು. ಮಂಚ ಸತೆ ನಾನು ಖರೀದಿ ಮಾಡೀನಿ, ಡಬಲ್ ಮಂಚ. ಮತ್ತ ನಾಚಿಕೆ ಬಿಟ್ಟು ಹೇಳ್ತಾನೆ ಇವತ್ತ ಆ ಮಂಚದ ಮ್ಯಾಲ ಇಬ್ಬರ ಮಕ್ಕೊಂಡಾಗ ನನ್ನ ಕರ್ಮ ಏನು ಕೇಳ್ತೀರಿ ನೀವು? ಇದ್ರ ಜೊತೆ ನಾ ಮಕ್ಕೊಂಡಾಗ ಇದು ಮಂಚದ ತುಂಬ ಇದ ಬಿದ್ದಿರ್ತೈತಿ. ನಾ ಏನಾರ ಮಂಚದ ಮ್ಯಾಲ ಮಕ್ಕೊಳ್ಳೋ ಪರಿಸ್ಥಿತಿ ಬಂತಂದ್ರ ತೋಳ ಮಕ್ಕಳೇ ಮಂಚ ಹಿಡಿದು ಹಿಂಗ್ ಮಕ್ಕೋಬೇಕು. ಅಕಸ್ಮಾತ್ ಇದೇನಾರ ಮಕ್ಕೊಂಡಾಗ ಜೋರಾಗಿ ಉಸಿರು ಬಿಡ್ತಂದ್ರ ನಾ ಮಂಚ ತಪ್ಪಿಸಿ ಹಿಂಗ್ ಮುಂದಕ್ಕೆ ಹೋಗ್ಬೇಕು. ನಗತಿರಲ್ಲ ಯಪ್ಪ, ನನ್ನ ಕರ್ಮ ನನಗಾಗೈತಿ. ಇದೇನಾರ ಉಸಿರು ಹಿಂದಕ್ಕೆ ತಗೊಂತಂದ್ರ ನಾ ಹಿಂದಕ್ಕೆ ಬರ್ಬೇಕು. ನೋಡಿ ಯಾವಟ್ಟು ಸೈಲೆನ್ಸರ್ ಪಂಪ್ ಆಗ್ಯಾವ, ಏನ್ ತಡಂಗಿಲ್ಲ. ಪ್ರವಾಹ ಬಂದಾಗ ಪ್ರವಾಹ ಬಂದಾಗ ಹಿಂಗಿರ್ತೈತೆ ಎಲ್ಲ ಗೊತ್ತಿಲ್ಲ ನನ್ನ ಹಣೆ ಬಾರ. ರಾತ್ರಿ ಏನಾರ ಇದು ನೀರು ಕುಡಿಯಾಕ ಕೆಟ್ಟಂದ್ರ ನಾ ಮನ್ಸದ ಕೆಳಗ್ ಮಕ್ಕೊಂಡಿನಿ ಅಂದ್ರ ನನ್ನ ಮ್ಯಾಲ ಕಾಲ್ ಇಡ್ತಂದ್ರ ಅಲ್ಲೇ ಪಚಡಿನ ನಾನು. ಮೊನ್ನೆ ಕಳ್ಳ ಬಂದಿದ್ದ, ಆ ಕಳ್ಳನ ಮಚ ಮಾಡ್ಯಾಳಕಿ. ಕಳ್ಳ ಬಂದ ಮನೆಗೆ ರಾತ್ರಿ ಮಕ್ಕೊಂಡನಿ, ಕಳ್ಳನ ಮ್ಯಾಲ ಗಸಕ್ಕನ ಕುಂತ್ ಬಿಟ್ಲು. ಕಳ್ಳ ಒದ್ದಾಡಕತ್ತ ಆಕಾರ ನೋಡ್ತೀನಿ, ಮೂವ ಮೂರ್ ಕ್ವಿಂಟಲ್ ಮ್ಯಾಲ ಮೂವತ್ತು ಕೆಜಿ ಐತಿದು. ಎಲ್ಲ ಎಲ್ಲ ಇದು ತೊಂಬತ್ತೊಂಬತ್ತು ಕೆಜಿನೇ ಅದಾವು. ಇರ್ಲಿ, ಆ ಕಳ್ಳ ಪುಣ್ಯಕ್ಕ ಚಪ್ಪಲ್ ಹೊರಗೆ ಬಿಟ್ಟು ಬಂದಿದ್ದ. ಚಪ್ಪಲ್ ಹೊರಗೆ ಬಿಟ್ಟು ಬಂದಾಗ ಈಕಿನ ನೆಬ್ಸಿದ ಕಳ್ಳ ಬಂದ ಹೇಳ್ರಿ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಿ ಚಪ್ಪಲ್ ಹುಡುಕಾಡಕತ್ತನಿ. ಕಳ್ಳಗ ಸಂಕಟಾಗಿ, ಸರ್ ಚಪ್ಪಲ್ ನಾನು ಹಾಕೊಂಡು ಹೋಗ್ರಿ, ಮೊದಲು ಪೊಲೀಸರು ಕರ್ಕೊಂಬರ್ರಿ ಹಿಡ್ಕೊಂಡು ಹೋಗಾಕ ಬಿದ್ದು ಒದ್ದಾಡಕ ಕೈ ಕಳ್ಳ.
ಹಾ ಆತೇನ?
ಬಾಯ್ ಹಿಂಗ ಜಗಳ ಇಲ್ಲಡ.
ಅಲ್ಲ, ಏ ಅಲ್ಲ, ಏನೋ ಒಂದು ನೆನಪಾಗಿತ್ತ.
ಏನ ಏನಾತ
ಆ ನಮ್ಮ ದೇಶದ ಪ್ರಧಾನಿ ದಿನ ದೇಶ ಸುತ್ತ, ಅದು ಹೆಂಗ ಅಂತೀನಿ.
ಸುಸ್ತಾದ? ಹಾ, ಇಲ್ಲ ಐತ್ ನೋಡ್ರಿ ಮಜಾ. ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ದಿನಕ್ಕೆ ಹತ್ತತ್ತು ದೇಶ ಸುತ್ತಾರಲ್ಲ ಹೆಂಗ ಅಂತ ಕೇಳ್ತಾರ್ರಿ.
ಹಾ, ಹೆಂಗ?
ಅಂತಮ್ಮ ಕಾಕರ, ಹೆಂಡತಿ ಅನ್ನೋ ಪ್ರಾಣಿ ಜೊತೆಗಿಲ್ಲ ಅಂದ್ರ ಹತ್ತಲ್ಲ ಇಪ್ಪತ್ತು ದೇಶ ಸುತ್ತಬಹುದು.
ಅವ್ವಾ ನೋಡಿಲ್ಲ, ಅದಕ್ಕ ಹಿಂಗೈತಿ ಜಾತ.
ಎಲ್ಲ ನಮ್ಮ ಪಾಠ. ಇದು ಹೇಟಿ ಅನಿಸ್ಕೊಂಡಿದ್ದು ಇದು ಬಾಜು ಇತ್ತಂದ್ರ ಇಡೀ ದಿವಸ ನಾವು ಬಿಗ್ ಬಜಾರ್ನಾಗ ಚೀಲ ಹಿಡ್ಕೊಂಡು
ಹಾ ಹಾ, ಇಂಥವೆಲ್ಲ ಯಾಕ?
ಹಿಂಗ್ ಹೋಗುವ ಹಣೆ ಬರ ನಿನಗೆ ಎಟ್ರ ನಾಚಿಕೆ ಮಾನ ಮರ್ಯಾದೆ ಐತೆ?
ಏನಾತ ಏನಾತ?
ಬಾಯ್ಲಿ ಹದಿನೈದು ದಿನ ಆತ ನಾ ಒಂದಿನ ಊರಾಗಿಲ್ಲ ಅಂದ್ರೆ ಮಿಕ್ಸಿ ರಿಪೇರಿ ಮಾಡ್ಸ್ಕೊಂಡ್ ಬರಕ್ಕಾಗಿಲ್ಲ. ಆ ಕೆಲಸ ನನಗೆ ಹೇಳ್ತಿಲ್ಲ.
ಅಯ್ಯ ಅಯ್ಯಯ್ಯ, ನನಗ ಒಟ್ಟ ಹೊರಗೆ ಹೋಗಾಕ ಸೌ
ಏನ್ ಮಾಡ್ತೀವಿ ಮನ್ಯಾಗ ಇಟ್ಕೊಂಡಿನ?
ದಿನಕ್ಕೆ ಎರಡು ಸಲ ಹೋಗ್ತೀರಿ ನೀವು. ಇದು ಹದಿನೈದು ದಿನ ಹೊರಗೆ ಹೋಗಿಲ್ಲ ಅಂತ ಯಪ್ಪ. ಇದೇನು ಮನುಷ್ಯರು ಐತೋ ರಾಕ್ಷಸ ಐತೆ ಚೆನ್ನ? ನನಗ ಒಂದು ದಿನ ಹೊರಗೆ ಹೋಗಿಲ್ಲ ಅಂದ್ರೆ ತಡ್ಕೊಳಕ್ಕಾಗಲ್ಲ. ಮುಲು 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 ಎಲ್ಲಾ ಕಡೆ ಮುಲು ಮುಲು ಆಕತಿ. ಇದು ಹದಿನೈದು ದಿನ ಹೊರಗೆ ಹೋಗಿಲ್ಲ.
ಏ ಏ ಏ ಏ ಏ ಎಬರ್ಸಿ ಒಯ್ದಂತ ಏನ್ ಹೇಳಕತ್ತಿ?
ಆ.
ಹಿಂಗೆ ಅಂತೀಯಲ್ಲ. ಅಲ್ಲ, ನಾ ಏನ ಮಕ್ಕಳಗ ಸಾಲಿ ಕಳ್ಸೋದು, ಕರ್ಕೊಂಡ್ ಬರೋದು, ಮನ್ಯಾಗಿಂದ ಎಷ್ಟೋ ತಿಂಗಳದ ಕೆಲಸ ಎಲ್ಲ ಹಂಗ ಇರ್ತೈತಿ. ಅದನ್ನೆಲ್ಲ ನೀ ಹೋದ್ಮೇಲೆ ಅದೆಲ್ಲ ಶೃಂಗಾರ ಮಾಡೋದ್ರೊಳಗ ನನಗ ಹೊರ.